ಇನ್ನು ಕನ್ನಡದಲ್ಲಿ ಸಾಕಷ್ಟು ಹಾಸ್ಯ ನಟರಾಗಿ ಹಾಗೂ ಒಳ್ಳೆ ಕಾಮಿಡಿಯನ್ ಆಗಿ ಮತ್ತು ನಾಯಕರಾಗಿ ಕೂಡ ಗುರುತಿಸಿಕೊಂಡಿದ್ದಂಥ ಅದ್ಭುತ ನಟ ಪ್ರಶಾಂತ್ ಸಿದ್ದಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಆಗ ನಿಜಕ್ಕೂ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಪ್ರಶಾಂತ್ ಸಿದ್ದಿ ಅವರು ತುಂಬ ಅದ್ಭುತವಾದಂಥ ಕಲಾವಿದ ಅಂತಲೂ ಕೂಡ ಎಲ್ಲರಿಗೂ ಸಹ ಗೊತ್ತಿರುವಂಥದ್ದೇ. ಏನು ಸಾಕಷ್ಟು ಕನ್ನಡ ಸಿನಿಮಾಗಳಲ್ಲಿ ಅಭಿನಯ ಮಾಡಿದಂಥ ಪ್ರಶಾಂತ್ ಸಿದ್ದಿ ಅವರು ಇದೀಗ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಪ್ರಶಾಂತ್ ಸಿದ್ದಿ ಅವ್ರಿಗೆ ಆಗಿರೋದು ಏನು ಅಂತ ನೋಡ್ತಾ ಬಂದರೆ, ಅದ್ಭುತವಾದಂಥ ನಟನೆ ಮಾಡಿ ಇತ್ತೀಚೆಗೆ ದಿನಗಳಲ್ಲಿ ಮನೆ ಮಾತಾಗಿದ್ದಂಥ ಪ್ರಶಾಂತ್ ಸಿದ್ದಿ ಅವರು ಅವರ ಕಪ್ಪುಗಿದ್ರು ಕೂಡ ನಾವು ಪ್ರತಿಭೆ ಇದ್ದರೆ ಏನು ಬೇಕಾದ್ರೂ ಮಾಡಿ ತೋರಿಸ್ಬೋದು ಅಂತ ತೋರಿಸಿದಂಥ ನಟ ಇತ್ತೀಚಿನ ಸಿನಿಮಾಗಳಲ್ಲಿ ಎಲ್ಲೂ ಕೂಡ ಕಾಣಸಿಗ್ತಿಲ್ಲ ಅಂತ ನೀವು ನೋಡಿರ್ಬೋದು. ಸುಮಾರು 4-5 ವರ್ಷಗಳಿಂದ ಕೂಡ ಸಿಕ್ಕಾಪಟ್ಟೆ ಗ್ಯಾಪನ್ನು ಕೂಡ ತೆಗೆದುಕೊಂಡಿದ್ದಾರೆ. ಈಗ ಸದ್ಯ ಪ್ರಶಾಂತ್ ಸಿದ್ದಿ ಅವರು ಏನು ಮಾಡ್ತಿದ್ದಾರೆ ಅಂತ ನೋಡ್ತಾ ಹೋದರೆ, ಈಗ ಮುಂಬೈನಲ್ಲಿ ಅವರದೇ ಆದಂಥ ದೊಡ್ಡ ಹೋಟೆಲ್ ಒಂದು ಸ್ಥಾಪನೆ ಮಾಡಿದ್ದಾರೆ. ಸದ್ಯ ಅದನ್ನೇ ನೋಡ್ಕೊಳ್ತಿದ್ದಾರೆ ಅಂತ ಸಹ ಹೇಳಲಾಗ್ತದೆ. ಸಿನಿಮಾ ರಂಗದಲ್ಲಿ ಅಷ್ಟಾಗಿ ಅವಕಾಶಗಳು ಸಿಗ್ತಿಲ್ಲ, ಆಗೊಂದು ಈಗೊಂದು ಸಿಗ್ತದೆ. ಇದನ್ನೇ ನಂಬ್ಕೊಂಡ್ರೆ ಜೀವನ ಮಾಡೋದು ಮುಂದೆ ನನಗೆ ಸಾಕಷ್ಟು ಕಷ್ಟ ಆಗುತ್ತೆ. ಇದೇ ಕಾರಣಕ್ಕಾಗಿ ಸದ್ಯ ನನ್ನದೇ ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಸಿಕ್ಕಾಪಟ್ಟೆ ಆ ಕಡೆನೇ ಈಗ ಗಮನ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ಈ ಮೂಲಕ ಏನಿಲ್ಲ ಅಂತ ಹೇಳ್ಬೋದು.